ಹಲೋ, ಹಾಯ್, ನಮಸ್ಕಾರ. Welcome to Viral Wings Kannada YouTube channel. ಈಗ ನಾವು ಎಲ್ಲಿಗಪ್ಪ ಹೊಂಟೀವಿ ಅಂತಂದ್ರೆ,
ಗೊತ್ತಿಲ್ಲ. We have no idea.
ನಮ್ಮ ಗಾಡಿ ತೊಗೊಂಡು ಎರಡು ಸಾವಿರ ಕಿಲೋಮೀಟ್ರ್ ಕಂಪ್ಲೀಟ್ ಆಗೈತಿ. ಹಂಗಾಗಿ ಒಂದು ರಿವ್ಯೂ ಕೊಡೋಣ ಅಂಥೇಳಿ ಹೊಂಟೀನಿ. ಇಲ್ಲಿ ತನಕ ಏನು ಪ್ರಾಬ್ಲಮ್ಮು ಏನಿಲ್ಲ, ಏನೆಲ್ಲ ಖರ್ಚೆ ಆಗೈತಿ, ಯಾರೆಲ್ಲ ಗಾಡಿ ತೊಗೋಬೋದು, ಈ ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಬರ್ರಿ. ಯಾಕೆ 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 ಹೇಳ ಯಾಕೆ ನಮ್ಮ ಹುಲಿ ಓಡಾಕತೈತಿ ಮುಂದೆ. ಈ ವಿಡಿಯೋ ಯಾವುದ್ರ ಬಗ್ಗೆ ಇರ್ತೈತಿ ಅಂತಂದ್ರೆ,
I don't understand.
ನಿಮ್ಗೆ ಆಗಲೇ ಹೇಳ್ದಂಗೆ ನನ್ನ ಗಾಡಿ ತೊಗೊಂಡು ಎರಡು ತಿಂಗಳ ಕಂಪ್ಲೀಟ್ ಆಯಿತು. ಆಮೇಲೆ ಎರಡು ಸಾವಿರ ಎರಡೂವರೆ ಸಾವಿರ ಕಿಲೋಮೀಟ್ರ್ ಅಷ್ಟು ಓಡಿಸೀನಿ. ಇಲ್ಲಿ ತನಕ ಈ ಗಾಡಿ ಬಗ್ಗೆ ಪ್ರಾಬ್ಲಮ್ ಅಂತಂದ್ರೆ, ಒಂದು ಸಲ ಹಾರ್ನ್ ಹಾಳಾಗಿತ್ತು,
<laughs> Yeah, boy. <laughs> Yeah, boy.
Horn ಹಾಕ್ಸೀನಿ. ಆಮೇಲೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ಲೂಟೂತ್ ಏನೋ ಒಂದು ಸಲ ಪ್ರಾಬ್ಲಮ್ ಆಗಿತ್ತು ಗಾಡಿ ತೊಗೊಂಡು ಮೂರೇ ದಿವ್ಸಕ್ಕೆ. ಅದೊಂದಿಷ್ಟು ಒಂದು ಸಲ ಸರ್ವಿಸ್ ಸೆಂಟ್ರಿಗೆ ಹೋಗಿನಿ. ದುಡ್ಡೇನು ಏನು ಖರ್ಚೇ ಆಗಿಲ್ಲ, ಯಾಕಂದ್ರೆ ವಾರಂಟಿ ಒಳಗೆ ಇರೋದ್ರಿಂದ ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ ಮಾಡಿಕೊಟ್ಟಾರ ಅದು. ಆಮೇಲೆ ಹಾರ್ನು ಚೇಂಜ್ ಮಾಡಿಕೊಟ್ಟಾರ. ಇನ್ನೇನಪ್ಪ ಅಂತಂದ್ರೆ ಸ್ಕ್ರೀನ್ದಾಗ ಒಂದ್ಸಲ ತೋರಿಸ್ಬಿಡ್ತೀನಿ ನಿಮ್ಗೆ ಎಷ್ಟು ಕಿಲೋಮೀಟ್ರ್ ಆಗೈತೆ ಅಂತೇಳಿ ಕಂಪ್ಲೀಟ್. ಇಲ್ಲೇ ಸ್ಕ್ರೀನ್ದಾಗ ನೋಡ್ಬೋದು ನೀವು, ಎರಡು ಸಾವಿರದ ಐದುನೂರ ಅರವತ್ತೆಂಟು ಕಿಲೋಮೀಟ್ರಷ್ಟು ಓಡಿಸೀನಿ. ಇಲ್ಲಿ ತನಕ ಮೇಜರ್ ಇಶ್ಯೂ ಅಂತೇಳಿ ಏನು ಬಂದಿಲ್ಲ. ಈಗ ಜಸ್ಟ್ ಏನಪ್ಪ ಅಂತಂದ್ರೆ ಸ್ವಲ್ಪ ಬೆಲ್ಟ್ ನಾಯ್ಸ್ನ ಜಾಸ್ತಿ ಆಗೋದೈತಿ. ಬೆಲ್ಟು ಸ್ವಯಂ ಅಂತ ಸೌಂಡ್ ಮಾಡಾಕತೈತಿ.
ಸೊಯ್ ಅಂತ ಸೌಂಡ್ ಮಾಡಕತೈತಿ.
ಇದ್ರೊಳಗಡೆ ಸ್ವಲ್ಪ ಈಗ ಮಳೆಗಾಲ ಇರೋದ್ರಿಂದ ಕೆಸರು ಮಣ್ಣು ಗಿಣ್ಣು ಸಿಕ್ಕಾಕೊಂಡು ಅದು ಆವಾಜ್ ಮಾಡ್ತಿರ್ಬೋದು ಅಂತೇಳಿ ಅನ್ಸಾಕತೈತಿ. ನಾನಂತೂ ಕ್ಲೀನಾಗಿ ಇಡ್ತೀನಿ, ಆದ್ರೂ ಏನೋ ಸೌಂಡ್ ಮಾಡಾಕತೈತಿ. ಕೇಳ್ರಿ ಸೌಂಡ್ ಹೆಂಗೆ ಬರಾಕತ್ತದ ಅಂತೇಳಿ. ಇದು ಭಾಳ ಹಾರ್ಡ್ ಐತಪ್ಪ ಇದು. ನಾನು ಹೊಸದಾಗಿ ತೊಗೊಂಡಾಗ ಹಾರ್ಡ್ ಇರ್ಬೋದು, ಈಗ ಸ್ವಲ್ಪ ಹೋಗ್ತಾ ಹೋಗ್ತಾ ಸ್ಮೂತ್ ಆಗ್ತದೆ ಅಂದ್ಕೊಂಡಿದ್ದೆ. ಬಟ್ ಇದು ಭಾಳ ಹಾರ್ಡ್ ಐತಿ. ಸ್ವಲ್ಪ ಏನಾದ್ರು ಸಣ್ಣ ಹೊಂಡ ಗಿಂಡದಾಗ ಹಾಕಿದೆವು ಅಂತಂದ್ರು ಜಾಸ್ತಿ ಒಂಥರ ಜಟ್ಕ ಹೊಡಿತೈತಿ, ಜಟ್ಕ ಹೊಡಿತೈತಿ.
ಬರೀ ಇಂಥದೆಯಾ?
ಇದು ಡಿವೆಲ್ ಫೋರ್ಕ್ಸ್ ಏನದಾವಲ್ಲ ಮುಂದಿಂದು ಸ್ಟ್ರಾಂಗ್ ಅದಾವ, ಸ್ವಲ್ಪ ಹೆಚ್ಚಿಗೆನೇ ಸ್ಟ್ರಾಂಗ್ ಅದಾವ.
ಲಕ ಲಕ ಲಕ.
ಇದನ್ನೂ ಅಷ್ಟೇ, ಏನೋ ಒಂದು ಸಣ್ಣದು ಹೊಂಡಕ್ಕೆ ಹಾಕಿದ್ರು ಎಲ್ಲಿ ಮುರಿದು ಬಿಡ್ತೈತೆ ಅಂತ ಅನಿಸ್ತೈತಿ. ಒಂದು ಸ್ವಲ್ಪ ಗೊತ್ತಿಲ್ಲದೆ ಯಾವ್ದಾರು ಹಂಪ್ ಗಿಂಪ್ ಸ್ವಲ್ಪ ಹಾರಿಸ್ಬಿಟ್ಟಿವಿ ಅಂತಂದ್ರೆ ಆದಷ್ಟು ನೋಡ್ಕೊಂಡು ಹೊಡಿಬೇಕು ಗಾಡಿ.
ಬರೀ ಇಂಥದೆಯಾ?
ಬ್ರೇಕ್ ಸಿಸ್ಟಮ್ ಅಂತೂ ಹೆಂಗೈತಿ ಅಂದ್ರೆ ಇದು ಕಾಂಬಿ ಬ್ರೇಕ್ ಟೈಪ್ ಐತಿ. ಇದ್ರೊಳಗೊಂದು ಯಾವ ಎಲೆಕ್ಟ್ರಿಕ್ ಸ್ಕೂಟ್ರದಲ್ಲೂ ಇಲ್ಲ ಈ ಫೀಚರು, ಇದರಲ್ಲಿ ಐತಿ ರೀಜನ್ ಅಂತೇಳಿ. ಹಿಂಗೆ ರಿವರ್ಸ್ ಮಾಡಿದ್ರಂದ್ರೆ ಬ್ರೇಕ್ ಹಿಡಿತೈತಿ ಇದು. ಸ್ವಲ್ಪ ಬ್ಯಾಟ್ರಿ ರಿಚಾರ್ಜ್ ಆಗ್ತೈತಿ ಇದರಿಂದ. ಇದು ಇಷ್ಟು ಮಾಡೋದ್ರಿಂದ ಗಾಡಿ ಒಂದು ಎರಡರಿಂದ ಮೂರು ಸೆಕೆಂಡಲ್ಲಿ ಕಂಟ್ರೋಲ್ ಮಾಡ್ಬೋದು. ಇದು ಸ್ವಲ್ಪ ಸೇಕ್ ಆಗತೈತಿ. ಮುಂಚೆ ಇಷ್ಟಿತ್ತು, ಈಗ ಬರ್ತಾ ಬರ್ತಾ ಒಂದು ಸ್ವಲ್ಪ ಹಿಂಗಾಗೈತಿ, ಸ್ವಲ್ಪ ಅಲ್ಲಾಡಕತ್ತೈತಿ. ಇದು ಮೊದಲೇ ನಿಮಗೆ ಮೊದಲಿನ ವಿಡಿಯೋದಾಗ ಹೇಳ್ದಂಗೆ ಇದು ಅಷ್ಟು ಗಟ್ಟಿ ಇಲ್ಲ, ನಿಮಗೆಲ್ಲರಿಗೂ ಗೊತ್ತಿದ್ದಿದ್ದೆ. ಬೇಟೆ ಬಾ. ಆಮೇಲೆ ಹಳ್ಳಿ ಕಡೆಯವ್ರು ಯಾರಾದ್ರೂ ತಗೋಬೋದಾ ಅಂತ ಕೇಳಿದ್ರೆ, ಹಳ್ಳಿ ಕಡೆ ನೋಡ್ರಿ, ಯಾರೋ ಅಕ್ಕ ತಂಗಿ ಮನೇಲಿ ಯಾರೋ ಒಬ್ರು ಲೇಡೀಸು ಈ ಥರ ಯಾರಿಗಾರು ಕಾಲೇಜಿಗೆ ಹೋಗ್ತಾರ ಅಥವಾ ನಾರ್ಮಲಿ ಓಡಿಸ್ಕೊಂಡಿರ್ತಾರಂದ್ರೆ ಒಂದು ಇರಲಿ ಅಂತೇಳಿ ಕೊಡಿಸೋದಾದ್ರೆ ಈ ಥರದ ಗಾಡಿನ ಎಲೆಕ್ಟ್ರಿಕ್ ಗಾಡಿ ಕೊಡಿಸ್ಬೋದು. ಹಳ್ಳಿ ಸೈಡು ಸ್ವಲ್ಪ ರೋಡ್ ಗೀಡೆಲ್ಲ ಸರಿ ಇರಂಗಿಲ್ಲ, ಮತ್ತು ಹೊಲ ಗದ್ದೆಗೆಲ್ಲ ತೊಗೊಂಡು ಹೋಗ್ತೀನಿ ಮಾಡ್ತೀನಿ ಅಂದ್ರೆ ಅಂಥವ್ರಿಗೆಲ್ಲ ಈ ಗಾಡಿ ಈ ಗಾಡಿ ಯಾರು ತಗೋಬೋದು ಯಾರಿಗಪ್ಪ ಅಂತಂದ್ರೆ ಡೈಲಿ ಎಪ್ಪತ್ತರಿಂದ ನೂರು ಕಿಲೋಮೀಟ್ರ್ ಓಡಾಡೋರು ಈ ಗಾಡಿನ ತೊಗೋಬೋದು. ಅವ್ರಿಗೆ ಹೆಲ್ಪ್ ಆಗ್ತೈತಿ, ದುಡ್ಡು ಉಳಿಸ್ಬೋದು. ನಾ ಸುಮ್ಮನೆ ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಓಡಾಡ್ತೀನಿ ಅನ್ನೋರಿಗೆ ಇದು ಯೂಸ್ ಇಲ್ಲ. ಯಾಕಂದ್ರೆ ಈ ಗಾಡಿ ರೇಟ್ ಬಂದು ಈಗ ಶೋರೂಮ್ ರೇಟ್ ಒಂದು ನಲ್ವತ್ತೈದು ಐತಿ. ನೀವು ಹೆಂಗೂ ಲೋನ್ ಮೇಲೆಲ್ಲ ತೊಗೋತೀರಿ ಅಂತಂದ್ರೆ ಹೆಚ್ಚು ಕಡಿಮೆ ನಿಮ್ಗೆ ಒಂದು ಅರವತ್ತರಿಂದ ಒಂದು ಎಂಬತ್ತರ ಒಳಗಡೆ ಬರೋ ಚಾನ್ಸ್ ಇರ್ತೈತಿ. ನೀವು ಎಷ್ಟು ಎರಡು ವರ್ಷದ್ದು ಲೋನ್ ಮಾಡಿಸ್ತಿರೋ ಮೂರು ವರ್ಷದ ಲೋನ್ ಮಾಡಿಸ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ, ಇಂಟ್ರೆಸ್ಟ್ ಎಲ್ಲ ಸೇರಿ. ಈ Ola S one pro second generation ಬಗ್ಗೆ ಹೇಳ್ಬೇಕಂತಂದ್ರೆ, ಅಲ್ಲ ಓಲಾ ಸ್ಕೂಟ್ರ್ ಎಲ್ಲವೇನು ಫುಲ್ ಫ್ಯೂಚರಿಸ್ಟಿಕ್ಕಿಗೆ ಅದಾವ. ಆಮೇಲೆ ಒಂಥರ ಮೊಬೈಲ್ ಇದ್ದಂಗೆ ಅದಾವೆ, ಸಾಫ್ಟ್ವೇರ್ ಮೇಲೆ ಫುಲ್ ಸ್ಕೂಟ್ರ್ ಇರೋದು. ಇದಕ್ಕೆ ಕೀ ಇಲ್ಲ ಮೊದಲೇ, ಮತ್ತು ಕೀಲೆಸ್ ಗಾಡಿ ಇದು. ಫ್ಯೂಚರ್ಸ್ ಎಲ್ಲ ಫುಲ್ ಅದಾವ, ಬಟ್ ಅದು ಡೈಲಿ ಲೈಫ್ನಾಗ ಅಷ್ಟೇನು ಯೂಸ್ ಆಗಂಗಿಲ್ಲ. ಯೂಸ್ ಆಗೋದು ಒಂದೇ. ಇದು ಎರಡು ಮೈಕ್ ಅದಾವ ನೋಡ್ರಿ ಇಲ್ಲಿ. ಇದು ಮೊಬೈಲ್ ಡೈರೆಕ್ಟಾಗಿನೂ ಈ ಸ್ಕೂಟ್ರದಾಗೆ ವಾಯ್ಸ್ ಬರ್ತೈತಿ. ಮೊಬೈಲ್ ತೆಗಿದೇನೆ ಬ್ಲೂಟೂತ್ ಕನೆಕ್ಟ್ ಮಾಡಿದ್ರೆ ಅಂದ್ರೆ ಡೈರೆಕ್ಟಾಗಿ ನಾವು ಸ್ಕೂಟ್ರದಾಗೆ ಆವಾಜ್ ಬರ್ತೈತಿ, ಅಲ್ಲೇ ಮಾತಾಡ್ಬೋದು. ಕೆಳಗಡೆ ಸ್ಪೀಕರ್ ಅದಾವ. ಇದೊಂದು ಯೂಸ್ ಆಗ್ತೈತಿ ಅಷ್ಟೇ.
ಈ ಸ್ಕೂಟ್ರದು ಸ್ಪೀಡ್ ಅಂತೂ ಇಲ್ಲೇ ತನಕ ಯಾವ ಎಲೆಕ್ಟ್ರಿಕ್ ಸ್ಕೂಟ್ರು ಮ್ಯಾಚ್ ಮಾಡೋಕ್ಕಾಗಂಗಿಲ್ಲ. ಅಷ್ಟು ಟಾರ್ಕ್ ಐತಿ, ಅಷ್ಟು ಪವರ್ ಐತಿ, ಅಷ್ಟು ಸ್ಪೀಡ್ ಐತಿ ಇದು. ಹೈಪರ್ ಮೋಡಲ್ಲಿ ಹೆಚ್ಚು ಕಡಿಮೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಓಡ್ತೈತಿ. ಬೇರೆ ಯೂಟ್ಯೂಬರ್ಸ್ ಎಲ್ಲ ಚೆಕ್ ಮಾಡ್ರೆ, ನಾನು ಚೆಕ್ ಮಾಡಕ್ಕಂತ ಮೊನ್ನೆ ಹೋದೆ. ಬಟ್ ಫುಲ್ಲು ಕ್ಲಿಯರ್ ಖಾಲಿ ರೋಡ್ ಇರಬೇಕಾಗಿತ್ತು, ಮಳೆ ಒಂದು ಬರತ್ತಿತ್ತು, ಹಾಗಾಗಿ ನಾನು ಅದನ್ನು ಅರ್ಧಕ್ಕೆ ಕೈ ಬಿಟ್ಟು ಬಂದುಬಿಟ್ಟೆ. ಆ್ಯಕ್ಚುಲಿ ಸ್ಪೀಡ್ ಭಾಳ ಐತಿ ಈ ಗಾಡಿಗೆ, ಎಲ್ಲ ಸೇಫ್ಟಿ ಗೇರ್ಸ್ ಎಲ್ಲ ಬೇಕಾಗ್ತೈತಿ ಅದಕ್ಕೆ, ಹಾಗಾಗಿ ನಾನು ಮಾಡೋಕೆ ಹೋಗಲಿಲ್ಲ.
ಭಾಳ ಜನದ ಕಂಪ್ಲೇಂಟ್ ಇರೋದು ಈ ಗಾರ್ಡ್ ಬಗ್ಗೆ. ಈ ಬೆಲ್ಟ್ ಗಾರ್ಡ್ ಐತಲ್ಲ, ಈ ಪ್ಲಾಸ್ಟಿಕ್ ಕವರ್ ಐತಲ್ಲ, ಇದ್ರ ಬಗ್ಗೆ. ಸದ್ಯಕ್ಕೆ ನನ್ನ ಗಾಡಿದಂತೂ ಮುರಿದಿಲ್ಲ, ನೋಡ್ಬೇಕು ಮುಂದೆ ಏನಾಗ್ತೈತಿ. ಇದೇ ಶೋರೂಮ್ನಾಗ ಹೋದ್ರೆ ನಾಲ್ಕೂವರೆ ನೂರು ಐತಿ.
ಹೊರಗಡೆ ಆದ್ರೆ ಟೂ ಫಿಫ್ಟಿಗೇನೋ ಸಿಗ್ತೈತಿ. ನಾ ಸರ್ವಿಸ್ ಸೆಂಟ್ರಿಗಂತೂ ಇನ್ನೂ ಗಾಡಿ ಬಿಟ್ಟಿಲ್ಲ. ಮೇಜರಾಗಿ ನಾ ಯಾವುದಕ್ಕೂ ದುಡ್ಡು ಖರ್ಚು ಮಾಡಿಲ್ಲ. ಇನ್ನು ನಾರ್ಮಲಾಗಿ ದುಡ್ಡು ಯಾವ್ದು ಖರ್ಚು ಐತಪ್ಪ, ಏನು ಇದಕ್ಕೆ ಗಾಡಿಗೆ ಎಕ್ಸಸರೀಸ್ ಏನು ಎಕ್ಸ್ಟ್ರಾ ಹಾಕ್ಸಿನಂದ್ರೆ ನಾ ಬಾಕಿದ್ದು ಬಾಡಿ ಸೇಫ್ಟಿ ಐಟಮ್ಸ್ ಎಲ್ಲ ಏನು ಹಾಕಿಂಗಿಲ್ಲ, ಹಾಕಿಲ್ಲ ನಾನು ಇನ್ನೂ. ಈ ಸೈಡೆಲ್ಲ ಗಾರ್ಡ್ ಬರ್ತಾವಲ್ಲ ಅದೆಲ್ಲ ಏನು ಹಾಕಿಲ್ಲ. ಒಂದು ಬರೀ ಇದು ಸ್ಕ್ರೀನ್ ಗಾರ್ಡ್ ಹಾಕ್ಸೀನಿ. ಆಮೇಲೆ ಮೊನ್ನೆ ಇದೊಂದು ಮ್ಯಾಟ್ ಹಾಕ್ಸೀನಿ, ಇದಕ್ಕೆ ಟೂ ಫಿಫ್ಟಿ. ಆಮೇಲೆ ಇದಕ್ಕೊಂದು ಟೂ ಹಂಡ್ರೆಡ. ಆಮೇಲೆ ಇದೊಂದು ನನ್ನ ಪರ್ಸ್ನಲ್ ಯೂಸಿಗೆ ಅಂತ ನಾ ಹಾಕ್ಕೊಂಡೀನಿ ಮೊಬೈಲ್ ಹೋಲ್ಡ್ರ್, ಇದೊಂದು ಫೈವ್ ಫಿಫ್ಟಿ. ಆಮೇಲೆ ಇನ್ನು ಇದೊಂದು ಮೊದಲೆಲ್ಲ ಜೆನ್ ಒಂದರೊಳಗಡೆ ಇದು ಕ್ಯಾಪ್ ಬರ್ತಿತ್ತಂತ, ಈಗ ನಮ್ಗೆ ಜೆನ್ ಟೂಗೆ ಇದು ಕ್ಯಾಪ್ ಕೊಟ್ಟಿಲ್ಲ. ಈ ಚಾರ್ಜಿಂಗ್ ಸಾಕೆಟ್ ಕ್ಯಾಪ್ ಇದು, ಇದು ಒಂದು ಒನ್ ಸಿಕ್ಸ್ಟಿ ಇದಿಷ್ಟು ಕೊಟ್ಟೀನಿ, ಇದೊಂದು ಹಾಕೀನಿ ಅಷ್ಟೇ, ಬಾಕಿದು ಮತ್ತೆ ಇನ್ನೇನಿಲ್ಲ. ಇದು ಒಂದು ಕ್ಯಾಪ್ ಬಿದ್ದೋಗಿತ್ತು, ಇದು ಒರಿಜಿನಲ್ ಟೈಪ್ದು ಸಿಕ್ಕಿಲ್ಲ, ಒಂದು ಯಾವುದೋ ಬೇರೆ ಟೈಪ್ದು ಕೊಟ್ಟರು, ಇದಕ್ಕೊಂದು ಇಪ್ಪತ್ತು ರೂಪಾಯಿ ಕೊಟ್ಟೀನಿ ಅಷ್ಟೇ. ಬಟ್ ಅದಕ್ಕೊಂದು ಸೈಡ್ದೊಂದು ಸೇಫ್ಟಿ ಗಾರ್ಡ್ ಒಂದು ನಾನು ಹಾಕಿಸ್ತೀನಿ ಸೈಡ್. ಆಮೇಲೆ ಲೇಡೀಸ್ ಫುಟ್ ರೆಸ್ಟ್ ಅದ್ರಾಗೆ ಬರ್ತೈತಿ, ಲೇಡೀಸ್ ಫುಟ್ ರೆಸ್ಟ್ ಅವಾಗೆ ಫಿಕ್ಸ್ ಆಗಿಬಿಡ್ತೈತಿ. ಬಾ ಬಾ ಬಂದ. ನೀ ನೀರು ಬೇಕಾಗ್ಯದ ಅನಿಸ್ತೈತಿ, ಫಸ್ಟ್ ಒಂದ್ಸಲ ನೀರು ಕುಡಿಸ್ತೀನಿ ನೋಡ, ನೀರು ಕುಡಿತಾನೆ.
ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಇದ್ರೊಳಗಡೆ ಈ ನೈಟ್ ಲೈಟ್ ಬರ್ತಾವಲ್ಲ, ಲೈಟ್ ಕೊಡಬೇಕಾಗಿತ್ತು. ಲೈಟ್ ಕೊಟ್ಟಿದಂದ್ರೆ ಏನು ಅನಿಸ್ತಿತ್ತು, ಕರೆಕ್ಟ್ ವಿಸಿಬಿಲಿಟಿ ಆಗ್ತಿತ್ತು.
ಇದ್ರೊಳಗಡೆ ಲೈಟಿಂಗ್ಸ್ ಇತ್ತಂದ್ರೆ ಗೊತ್ತಾಗ್ತಿತ್ತು. ಆಮೇಲೆ ಇದು ಮೋಡ್ ಬಟನ್ನ ಈ ಎಲ್ಲಿ ಕೊಟ್ರಂದ್ರೆ ಇಲ್ಲಿಂದ ಇಲ್ಲಿ, ಇದು ಸ್ಟಾರ್ಟ್ ಬಟನ್ ಇಲ್ಲಿ ಕೊಟ್ಟು ಇದನ್ನು ಮೋಡ್ ಬಟನ್ನ ಈಚೆ ಕಡೆ ಇಲ್ಲಿ ಕೊಟ್ಟಿದ್ರಂದ್ರೆ ಈಸಿ ಆಗ್ತಿತ್ತು ನಮಗೆ. ಇಲ್ಲಿಂದ ಇಲ್ಲಿ ಅಂತಂದ್ರೆ ಅದು ಏನು ನೈಟ್ ಕಾಣಂಗಿಲ್ಲ ಒಂದು ಬೇರೆ. ಆಮೇಲೆ ಇಲ್ಲಿಂದ ಇಲ್ಲಿ ಕೈ ತರಬೇಕು, ಅಷ್ಟೊತ್ತಿಗೆ ಎಕ್ಸಿಲೇಟ್ರ್ ಹೇರಾಪೇರಿ ಆಗ್ಬಿಡ್ತೈತಿ. ಅದೊಂದು ಸ್ವಲ್ಪ ಸಮಸ್ಯೆಪ್ಪ ಇದು. ಇನ್ನು ಕರೆಂಟ್ ಬಿಲ್ ಎಷ್ಟು ಬರ್ತದಪ್ಪ ಅಂತ ಹೇಳ್ಬೇಕಂತಂದ್ರೆ, ನೀವು ಪ್ರತಿದಿನ ಚಾರ್ಜ್ ಇಡ್ತೀರಂದ್ರೂ ಭಾಳ ಅಂದ್ರೆ ನಿಮಗೆ ಮೂರು ಮುನ್ನೂರರಿಂದ ನಾಲ್ಕುನೂರು ರೂಪಾಯಿ ಎಕ್ಸ್ಟ್ರಾ ಬರ್ಬೋದು ಚಾರ್ಜಿಂಗ್ದು. ಯಾಕಂದ್ರೆ ನನಗಂತೂ ನಾ ಡೈಲಿ ಚಾರ್ಜಿಂಗ್ ಮಾಡ್ತೀನಿ, ಬರೀ ಒಂದು
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಎಷ್ಟಪ್ಪ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಖಾಲಿ ಆಗಿರ್ತೈತಿ ಬ್ಯಾಟ್ರಿ. ಕೆಲವು ಸಲ ಅರವತ್ತು ಎಪ್ಪತ್ತು ಪರ್ಸೆಂಟ್ ಖಾಲಿ ಆಗಿರ್ತೈತಿ. ಎಷ್ಟೇ ಇದು ಮಾಡೋಕೆ ನೋಡಿದ್ರೂ ಭಾಳ ಅಂದ್ರೆ ನನಗಂತೂ ತ್ರೀ ಫಿಫ್ಟಿ ಅಥವಾ ಫೋರ್ ಹಂಡ್ರೆಡ್ ಇಷ್ಟು ಎಕ್ಸ್ಟ್ರಾ ಬಂದೈತಿ ಕರೆಂಟ್ ಬಿಲ್ಲು ಅಷ್ಟೇ. ಆಮೇಲೆ ಈ ಡೆಲಿವರಿ ಬಾಯ್ಗಳೆಲ್ಲ ಕೆಲಸ ಮಾಡೋಕ್ಕೆಲ್ಲ ತೊಗೋತಾರಲ್ಲ, ಅವ್ರಿಗೆ ತೊಗೊಂಡವ್ರಿಗೆ ಏನು ತೊಂದರೆ ಇಲ್ಲ, ಅವ್ರಿಗೂ ಒಂದು ವರ್ತ್ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ರೆಗ್ಯುಲರಾಗಿ hundred hundred and twenty kilometre ಓಡಿಸಿದ್ರಂದ್ರೆ ಅವರಿಗೆ ಆರಾಮಾಗಿ ಬೆನಿಫಿಟ್ ಆಗ್ತೈತಿ ಈ ಗಾಡಿ ತೊಗೊಂಡ್ರೆ. ಅಷ್ಟೇ. ಮತ್ತು ರೆಗ್ಯುಲರ್ ಓಡಿಸೋದ್ರಿಂದ ಸ್ವಲ್ಪ ಏನಾದ್ರು ಸರ್ವಿಸ್ನು ಮಾಡಿಸ್ಬೇಕಾಗ್ತೈತಿ, ಆ ಥರ ಅವ್ರಿಗೆ ಯೂಸ್ ಆಗ್ತೈತಿ ಇದು. ಆಮೇಲೆ ಅಲ್ಲಲ್ಲಿ ಇನ್ನೂ ನಮ್ಮಲ್ಲಿ ಎಲ್ಲ ಚಾರ್ಜಿಂಗ್ ಪಾಯಿಂಟ್ನ ಜಾಸ್ತಿ ಆಗಬೇಕಾಗೈತಿ. ಬೆಂಗಳೂರದಾಗೆಲ್ಲ ಚಾರ್ಜಿಂಗ್ ಪಾಯಿಂಟ್ಸ್ ಜಾಸ್ತಿ ಅದಾವ, ಗಾಡಿನೂ ಅಷ್ಟೇ ಅದಾವ. ನಮ್ಮಲ್ಲಿ ಗಾಡಿನೂ ಕಡಿಮೆ ಅದಾವ, ಚಾರ್ಜಿಂಗ್ ಪಾಯಿಂಟ್ ಒಂದೆರಡು ಕಡೆ ಅಷ್ಟೇ ಅದಾವ. ಓಕೆ, ಮಳೆ ಬರಾಕತ್ತು, ಡನ್.
ಜಿಂಗಲಕ ಲಕ ಲಕ ವಾಗ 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 ಜಿಂಗಲಕ ಲಕ ಲಕ ಏಯ್ ಬರ್ರ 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 ಬರ್ರ. ಹೂ.
ಮಳೆ ಒಂದು ಬರೋಕ್ಕೆ ಸ್ಟಾರ್ಟ್ ಆಯಿತು. ರೈಟ್, ಇನ್ನೂ ಬಾಕಿದ್ದು ಏನಾರು ಇದ್ರೆ ಮುಂದಿನ ವಿಡಿಯೋದಾಗ ಕವರ್ ಮಾಡ್ತೀನಿ. ಮಳೆ ಒಂದು ಫುಲ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ಜಾಗ ಖಾಲಿ ಮಾಡೋಣ ಬರ್ರಿ.
ಏಯ್.
ರೈಟ್, ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಬರ್ಲೆ ವೈಟಿ. ರೈಟ್,
ಸಾಕ್.
ಸಾಕು ಸಾಕು, ಓಡ್ಬೇಡ ಓಡ್ಬೇಡ.